ಮೈಸೂರಲ್ಲಿ ಹುಲಿಗಳ ಹಾವಳಿ ಹೆಚ್ಚಾಗ್ತಾನೆ ಇದೆ. ಇವತ್ತು ಮತ್ತೆ ಎಚ್ ಡಿ ಕೋಟೆ ಹೆಗ್ಗಡ ದೇವನ ಕೋಟೆ ತಾಲೂಕಿನ ಗಣೇಶನ ಗುಡಿ ಬಳಿಯಲ್ಲಿ ಪತ್ತೆಯಾಗಿದೆ. ಜಮೀನಿನಲ್ಲಿ ಹುಲಿಯನ್ನು ಕಂಡು ಗಾಬರಿಗೊಂಡು ಬಿಟ್ಟಿದ್ದಾರೆ ಗ್ರಾಮಸ್ಥರು. ಆರ್ ಎಫ್ ಒ ರವಿಕುಮಾರ್ ನೇತೃತ್ವದಲ್ಲಿ ಹುಲಿ ಸೆರೆ ಕಾರ್ಯಾಚರಣೆ ಒಂದು ಕಡೆ ಆಗ್ತಾ ಇದೆ. ಹುಲಿ ಪ್ರತ್ಯಕ್ಷವಾಗಿರುವ ಹಿನ್ನೆಲೆಯಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಹೊರಗೆ ಯಾರು ಓಡಾಡಕೂಡದು ಅಂತ ಹೇಳಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಏನಾಗುತ್ತೆ ಈ ಹುಲಿಗಳ ವಿಚಾರದಲ್ಲಿ ಯಾವಾಗಲೂ ಏನೋ ಸಫಾರಿ ಮಾಡಿಬಿಟ್ರು, ಅಲ್ಲಿ ಯಾವುದೋ ಗಾಡಿ ಬೆಳಕು ಬಂದುಬಿಡ್ತು, ಅದಕ್ಕೆ ಹುಲಿಗಳು ಕಾಡು ಪ್ರಾಣಿಗಳೆಲ್ಲ ಸಿಟಿ ಕಡೆ ಬಂದ್ಬಿಡ್ತವೆ ಅಂತ ವಾದ ಇದೆಯಲ್ಲ, ಇದನ್ನು ಪುಷ್ಟೀಕರಿಸುವಂಥ ವೈಜ್ಞಾನಿಕ ವರದಿ ಎಲ್ಲೂ ಇಲ್ಲ. ಈ ಥರ ಗಾಡಿಗಳು ಬಂದು ಸಫಾರಿ ಬಂದು ಪ್ರಾಣಿಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಊರು ಕಡೆ ಬಂತು ಅಂತ ಇಲ್ಲ. ಹುಲಿಗಳಲ್ಲಿ ಏನಾಗುತ್ತೆ, ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ ಮರಿಗಳೂ ಇಲ್ಲ. ಅಮ್ಮನೇ ಮರಿನ ಹೊಡೆ ಹೊಡೆದು ಸಾಯಿಸ್ಬಿಡುತ್ತೆ, ಎಷ್ಟೋ ಸಲ ಮರಿನೇ ಅಪ್ಪನ ಹೊಡೆದು ಸಾಯಿಸ್ಬಿಡುತ್ತೆ. ಅಪ್ಪ ಬಲಿಷ್ಠವಾಗಿದ್ದರೆ ಅಪ್ಪ ಬದುಕ್ತಾನೆ, ಮಗ ಬಲಿಷ್ಠವಾಗಿದ್ದರೆ ಮಗ ಬದುಕ್ತಾನೆ. ಹುಲಿ ಫ್ಯಾಮಿಲಿ ಇರೋದೇ ಹಾಗೆ. ಸೊ ಇಲ್ಲಿ ಏನಾಗ್ಬಿಡ್ತವೆ, ಎಂಟರಿಂದ ಹನ್ನೆರಡು ವರ್ಷ ಇದು ಈ ಟೈಮ್ ಇದೆಯಲ್ಲ, ಅದಕ್ಕೆ ಹೆಚ್ಚು ಕಡಿಮೆ ಅದು ಮುದಿತನ ಬರುವಂಥ ಒಂದು ಏಜ್. ಅದು ಕೋರೆ ಹಲ್ಲು ಕಳ್ಕೊಂಡ್ಬಿಡುತ್ತೆ. ಟೆರಿಟರಿಗೋಸ್ಕರ ತನ್ನ ಒಂದು ಸುತ್ತಲ ಒಂದು ಪ್ರದೇಶ ಒಂದು ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ಅಂತ ಅಂದ್ಕೊಳ್ಳಿ, ಅದನ್ನು ಅದು ಕಾಪಾಡ್ಕೋಬೇಕದು. ಅದರಲ್ಲಿ ಇನ್ನೊಂದು ಹುಲಿ ಎಂಟ್ರಿ ಆಯಿತು ಅಂದರೆ ಜಗಳಕ್ಕೆ ಬೀಳ್ತವೆ. ಯಾರು ಶಕ್ತಿಯುತವಾಗಿರುತ್ತೋ ಅದು ಗೆಲ್ಲುತ್ತೆ. ಸೋತಂಥ ವ್ಯಕ್ತಿ ಅಲ್ಲಿಂದ ಆಚೆ ಹೋಗಬೇಕಾಗತ್ತೆ. ವಯಸ್ಸಾಗ್ಬಿಟ್ಟಿರುತ್ತೆ, ಹಲ್ಲು ಬಿದ್ದೋಗಿರುತ್ತೆ. ಅವಾಗೇನಾಗುತ್ತೆ, ಆ ಹುಲಿಗಳಿಗೆ ಈಸಿ ಬೇಟೆ ಕಡೆ ಗಮನ ಕೊಡ್ತವೆ. ಹಂದಿ ಹಿಡಿಯೋಣ ಹೋಗ್ತವೆ ಅವು. ಎಷ್ಟೋ ಸಲ ಹಂದಿ ಕೂಡ ರೆಸಿಸ್ಟ್ ಮಾಡಿಬಿಡುತ್ತೆ ಅದನ್ನು. ನೆಕ್ಸ್ಟ್ ಈಸಿ ಯಾವುದು? ಹಸು, ಕರು, ಕುರಿ, ಮೇಕೆ. ಅದರ ನೆಕ್ಸ್ಟ್ ಯಾವುದು? ಮನುಷ್ಯ. ಈ ರೀತಿ ಅವು ಬರಬಹುದೇ ವಿನಃ ಈ ಸಫಾರಿ ಕಾರಣದಿಂದ, ಕಾಡಲ್ಲಿ ಯಾರೋ ಜನ ಹೋಗ್ಬಿಟ್ರು ಅನ್ನೋ ಕಾರಣದಿಂದ ಇಷ್ಟೊಂದು ಹುಲಿಗಳು ಗ್ರಾಮಗಳ ಕಡೆ ಬರ್ತಿವೆ ಅನ್ನೋದಕ್ಕೆ ವೈಜ್ಞಾನಿಕವಾಗಿ ಯಾವುದೇ ವರದಿ ನಮ್ಮ ಬಳಿ ಇಲ್ಲ.